ಹಲೋ ಸರ್, ನೀವು ಫುಡ್ಡು ಡೆಲಿವರಿ ಮಾಡೋರಾ? ನಾನೊಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಫುಡ್ನ ಡೆಲಿವರಿ ಮಾಡಿ. ಇಡ್ಲಿ, ಅನ್ನ, ಚೋಚೋನ ಸಣ್ಣ ಸಣ್ಣ ಪೀಸ್ ಮಾಡಿಬಿಡಿ. ಅವ್ರದ್ದು ತುಂಬ ಚಿಕ್ಕ ಬಾಯಿ, ಅಲ್ಲೇ ಪೀಸ್ ಮಾಡ್ಕೊಂಡು ಇದು ತೊಗೊಂಬನ್ನಿ, ಇಡ್ಲಿನೂ ಮತ್ತು ಚೋಚೋ.
ಮೇಡಮ್, ಲೊಕೇಶನ್ಗೆ ಬಂದಿದ್ದೀನಿ. ಮೇಡಮ್, ಮನೆ ಇಲ್ಲ, ಇಲ್ಲಿ ಪಾರ್ಕ್ ಇದೆ. ಹೌದಾ?
ನೀವು ಲೊಕೇಶನಲ್ಲಿ ಇದ್ದೀರಲ್ಲ, ಅಲ್ಲೇ ಎದುರುಗಡೆ ದಿಂಡಿದೆಯಲ್ಲ, ಅಲ್ಲಿ ಮೇಲ್ಗಡೆ ಎಲ್ಲ ಹಾಕ್ಬಿಡಿ, ಎಲ್ಲರೂ ಬರ್ತಾರೆ. ನಮ್ಮಪ್ಪ, ಅಮ್ಮ, ಅಣ್ಣ, ಅಜ್ಜಿ, ತಾತ ಎಲ್ಲರೂ ಬರ್ತಾರೆ. ನೀವು ಹಾಕಿ ನೋಡಿ, ಬ ಒಂದೇ ಸೆಕೆಂಡ್ ಬಂದ್ಬಿಡ್ತಾರೆ ಓಡಿ.
ಹೌದಾ, ಸರಿ. ಫುಡ್ ತಂದಿದ್ದೀನಿ, ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು. ಬನ್ನಿ ಬನ್ನಿ ಬನ್ನಿ, ಬಡಿಸ್ತಾ ಇದ್ದೀನಿ ನೋಡಿ, ಬೇಗ ಬನ್ನಿ. ಎಲ್ಲಿದ್ದೀರಾ ಎಲ್ಲ? ಬನ್ನಿ ಬನ್ನಿ ಬನ್ನಿ. ಈ ಮಹಾಲಯ ಅಮಾವಾಸ್ಯೆದು ಎಲ್ಲ ಇದೆ ಆರ್ಡ್ರುಗಳು ಇವತ್ತು. ಬನ್ನಿ ಬನ್ನಿ, ಇನ್ನೂ ಆರ್ಡ್ರುಗಳಿದೆ. ನೀವು ಬೇಗ ಬಂದರೆ ನಾನು ಬಿ ಮುಂದೆ ಬೇರೆ ಕಡೆ ಹೋಗ್ಬೇಕು. ಎಲ್ಲಿದ್ದೀರಾ? ಬಂದ್ರಾ? ಬನ್ನಿ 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 ಬನ್ನಿ, ಬೇಗ ಬನ್ನಿ. ಹಾಂ, ಬನ್ನಿ ಬನ್ನಿ, ಒಬ್ಬರೊಬ್ಬರು ಬರ್ತಾ ಇದ್ದೀರಾ, ಬನ್ನಿ ಬನ್ನಿ. ಎಲ್ಲಿ ನಿಮ್ಮ ಕಡೆಯವರೆಲ್ಲ? ಓ, ಇನ್ನೂ ಬಂದರು. ಓ, ಬಂದರು ಬಂದರು, ಒಬ್ರೊಬ್ರು ಬರ್ತಾರೆ ನೋಡು, ಇಬ್ಬರು. ಹಾಂ, ಬಂದರು, ಇವಾಗೆಲ್ಲ ಬಂದರು, ಒಬ್ರೊಬ್ರು ಇಳಿತಾವ್ರೆ. ಹಾಂ, ನಿಮ್ಮ ಕಡೆಯವರೆಲ್ಲ ಕರ್ಕೊಂಬಂದ್ಬಿಡ್ರಿ. ಇನ್ನೂ ಎಷ್ಟು ಜನ ಇದ್ದೀರಾ? ಹಾಂ ಹಾಂ ಹಾಂ, ಬಂದರು. ಇನ್ನೂ ಇದ್ದಾರಾ? ಹೌದಾ, ಸರಿ ಸರಿ, ಕರ್ಕೊಂಬನ್ನಿ, ಬೇಗ ಬನ್ನಿ. ಇನ್ನು ನಾನು ಬೇರೆ ಕಡೆ ಆರ್ಡ್ರ್ ಇದೆ. ಮಹಾಲಯ ಅಮಾವಾಸ್ಯೆದು ಎಲ್ಲ ಫುಡ್ಗಳು ಆರ್ಡ್ರ್ ಇದೆ. ಬೇಗ ತಿನ್ನಿ. ಚೆನ್ನಾಗಿದೆಯಾ? ರುಚಿಯಾಗಿದೆಯಾ? ನಿಮ್ಮ ಮೇಡಮ್ಗೆ ತಿಳಿಸ್ಬಿಡಿ. ಹಾಂ, ಸರಿ. ಮಹಾಲಯ ಅಮಾವಾಸ್ಯೆಗೆ ಈ ಥರನೂ ಎಡೆ ಇಕ್ಕೋದು ಉಂಟಾ? ಹಿರಿಯರಿಗೆ ಸಂತೋಷ ಪಡಿಸ್ಬೇಕು. ಅವರ ಮ ಟೆರೆಸ್ ಮೇಲೆ ಇಕ್ಕಿದ್ರೆ ಇನ್ನೂ ಒಳ್ಳೆಯದು. ಡೆಲಿವರಿ ಬಾಯ್ ಕೈಲಿ ಈ ಥರ ತರಿಸಿ ಈ ಥರ ಪಾರ್ಕಲ್ಲಿ ಇಡೋದು ಸಂತೋಷ ಆಗಲ್ಲ ಹಿರಿಯರಿಗೆ. ಅವ್ರಿಗೆ ಸಂತೋಷ ಪಡ್ಬೇಕು ಅವರು ಇಟ್ಮೇಲೆ. ಮನೆ ಮೇಲಾರ ಇಡಬೇಕು, ಈ ಥರ ಪಾರ್ಕಲ್ಲೆಲ್ಲ ಇಡಬಾರ್ದು. ಈಗೂ ಉಂಟೇನಾ?
ನೋಡಿ ಮೇಡಮ್, ನಿಮ್ಮ ಬಂಧು ಬಳಗ ಎಲ್ಲ ಬಂದು ತಿಂತಾ ಇದ್ದಾರೆ, ನಿಮ್ಮ ಅಜ್ಜಿ ತಾತ ಬಂಧು ಬಳಗ ಎಲ್ಲ. ಹಾಂ ನೋಡಿ ನೋಡಿ, ಎಲ್ಲರೂ ಬಂದಿದ್ದಾರೆ, ಫುಡ್ಡು ತಿಂತಾ ಇದ್ದಾರೆ. ಹಾಂ, ವಿಡಿಯೋ ಕಳಿಸ್ತೀನಿ. ಸರಿ, thank you madam.
ತುಂಬ thanks sir, ನೀವು ತಂದಲ್ಲಿ ಹಾಕಿದ್ಕೆ. ಮಾಲೆ ಅಮಾವಾಸ್ಯೆಗೆ ನಾನು ತುಂಬ ಬ್ಯುಸಿ ಇದ್ದೀನಿ, ಅವೆಲ್ಲ ಮಾಡ್ಕೊಂಡೋಗಿ ಹಾಕೋಕ್ಕಾಗಲ್ಲ. ನೀವೇ ತಂದು ತುಂಬ ಹಾಕಿದ್ದಕ್ಕೆ ತುಂಬ thanks. ಹಾಗೆ ಒಂದು ವೀಡಿಯೋ ಕಳಿಸಿ, ಕಾಗೆ ಎಲ್ಲ ತಿಂತಿರೋದು ನಮ್ಮ ಅಜ್ಜಿ ತಾತ ಬಂದೆಲ್ಲ. ಸರಿ, thank you sir. ಓ, ಅಜ್ಜಿ ತಾತ ಅಪ್ಪ ಅಮ್ಮ ಅಣ್ಣ ಎಲ್ಲ ಬಂದು ಫುಡ್ ತಿಂತಾವ್ರೆ, ಊಟ ಮಾಡ್ತಾವ್ರೆ. ಕುಮಾರ ಚೆನ್ನಾಗಿತ್ತೇನೋ ಚೊಚ್ಚೆ ಕಳ್ಸಿದೀನಿ, ನಿಂಗೆ ತುಂಬ ಇಷ್ಟ ಅಂತ. ನಮ್ಮಪ್ಪಂಗೆ ಈ ಚಿತ್ರಾನ್ನ ಅಂದರೆ ತುಂಬ ಇಷ್ಟ, ಅವ್ರಿಗೂ ಅಷ್ಟೇ. ನಮ್ಮಮ್ಮಂಗೆ ಇಡ್ಲಿ ಅಂದ್ರೆ ಇಷ್ಟ, ಅದು ಕಳ್ಸಿದ್ದೀನಿ. ನಿಮ್ಮ ಜೊತೆಗೆ ಅಜ್ಜಿ ತಾತ ನಿಮ್ಮ ಬಂಧು ಬಳಗ ಎಲ್ಲ ಕರ್ಕೊಂಬಂದು ಊಟ ಮಾಡ್ತಿದ್ದೀರಾ. ಮಾಲಾಸಂ ಮಾಲ್ ಮಲೆ ಅಮಾವಾಸ್ಯೆಗೆ ನೀವು ಹೊಟ್ಟೆ ತುಂಬ ಊಟ ಮಾಡಿ ಆಶೀರ್ವಾದ ಮಾಡಿದ್ರೆ ನಮ್ಗೆ ತುಂಬ ಒಳ್ಳೇದಾಯ್ತದೆ. ನಾನು ತುಂಬ ಬ್ಯುಸಿ ಇದ್ದೀನಿ, ಅದಕ್ಕೆ ಫುಡ್ ಡೆಲಿವರಿಗೆ ಹೇಳಿ ನಿಮ್ಗೆ ಇಷ್ಟವಾದ ಫುಡ್ನ ಹಾಕಿಸಿದ್ದೀನಿ. ಚೆನ್ನಾಗಿದೆಯಾ? ಹ್ಯಾಪಿ ಮಲೆ ಅಮಾವಾಸ್ಯೆ, ಬಾಯ್ ಬಾಯ್.